Hello, welcome back to my channel. ಇವತ್ತು ನಮ್ಮ ಮನೇಲಿ ಬೀನ್ಸ್ ಬೇಳೆ ಸಾಂಬಾರು ಮಾಡ್ತಿದ್ದೀನಿ. ಅದಕ್ಕೆ ಕಾಯಿ ಮತ್ತು ಟೊಮೊಟೊನ ಆಡಿಸ್ಕೊಬಿಡ್ತೀನಿ ಫಸ್ಟು. ತೆಂಗಿನಕಾಯಿ ರುಬ್ಕೊಂಡಿದ್ದಾಗಿದೆ. ಈಗ ಕುಕ್ಕರ್ ಇಟ್ಟಿದ್ದೀನಿ. ಸಾಸಿವೆ, ಕರಿಬೇವು, ಇಂಗು, ಅರಿಶಿನ ಹಾಕ್ತಿದ್ದೀನಿ. ತೊಳ್ಕೊಂಡಿರೋ ತರಕಾರಿ ಬೀನಿಸು, ಬೇಳೆ, ಬೀನಿಸು, ಆಲೂಗೆಡ್ಡೆ, ಈರುಳ್ಳಿ. ತೊಳ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕೋಣ. ರುಬ್ಬಿರೋ ತೆಂಗಿನಕಾಯಿ, ಉಪ್ಪು, ಇದು ತರಕಾರಿ ಸಾಂಬಾರು ಪುಡಿ 1.5 ಸ್ಪೂನ್ ಸಾಕು ಇದಕ್ಕೆ. ತೊಳೆದಿಟ್ಟಿರೋ ಬೇಳೆ, ಇನ್ನೊಂದು ಸ್ವಲ್ಪ ನೀರು ಹಾಕೋಣ, ಸಾಂಬಾರು ಬೇಕಲ್ಲ ಅದಕ್ಕೆ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋಣ. 2 ವಿಷಲ್ ಬಂದರೆ ಬೀನಿಸು ಬೇಳೆ ಆಲೂಗೆಡ್ಡೆ ಹಾಕಿರೋ ಸಾಂಬಾರು ರೆಡಿ. ಬೀನಿಸು ಬೇಳೆ ಸಾಂಬಾರು ರೆಡಿ ಆಯಿತು ನೋಡಿ, ಸೂಪರಾಗಿ. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಬೀನಿಸು ಬೇಳೆ ಆಲೂಗೆಡ್ಡೆ ಸಾಂಬಾರು ರೆಡಿ ಆಯಿತು. ಯಾರೆಲ್ಲ ನನ್ನ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್.